ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಕರ್ನಾಟಕದ ರಾಜ್ಯಾದ್ಯಂತ ಲೈನ್ಮನ್ಗಳು ಮತ್ತು ಕೆಲವು ಮೇಲ್ದರ್ಜೆಯ ಮತ್ತು ಕೆಳದರ್ಜೆಯ ಅಧಿಕಾರಿಗಳಿಗೆ ಇರುವಂಥ ಸಮಸ್ಯೆಗಳು ಮತ್ತು ಈ ವಿದ್ಯುತ್ ಪೂರೈಕೆಯಲ್ಲಿ ಇರುವಂಥ ಕೆಲವು ಲೋಪದೋಷಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮತ್ತು ವಿದ್ಯುತ್ ಅನ್ನೋದು ಪ್ರತಿಯೊಬ್ಬರಿಗೂ ಅಗತ್ಯವಾಗಿ ಬೇಕಾಗಿರುವಂಥದ್ದು. ಅದರಲ್ಲಿ ಲೋಪದೋಷಗಳಿದ್ದಾಗ ಅದು ಸರಿಪಡಿಸುವಂಥ ಜವಾಬ್ದಾರಿಗಳು ಕೂಡ ಸರ್ಕಾರದ ಗಮನಕ್ಕೂ ಮತ್ತು ಮೇಲ್ವರ್ಗದ ಅವರ ಗಮನಕ್ಕೆ ತರೋದು ನಮ್ಮೆಲ್ಲರ ಕರ್ತವ್ಯ. ಇದರಲ್ಲಿ ಸಾಧ್ಯವಾದಷ್ಟು ಅಲ್ಲಿರುವ ಸಮಸ್ಯೆಗಳನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಸರ್ಕಾರದ ಗಮನಕ್ಕೂ ಮತ್ತು ಮೇಲ್ದರ್ಜೆಯ ಅಧಿಕಾರಿಗಳ ಗಮನಕ್ಕೆ ಬರೋ ರೀತಿಯಲ್ಲಿ ತಲುಪಿಸೋದು ನಿಮ್ಮ ಜವಾಬ್ದಾರಿ ಕೂಡ ಇದೆ ಸ್ನೇಹಿತರೆ. ರಾಜ್ಯಾದ್ಯಂತ ನಾನು ಜಿಲ್ಲೆಗಳಿಗೆ ಪ್ರವಾಸವನ್ನು ಮಾಡಿದಾಗ ಅಲ್ಲಿರುವಂಥ ಸ್ಥಳೀಯ ಸಮಸ್ಯೆಗಳೇನು ಅನ್ನೋದನ್ನು ಒಂದು ಪಟ್ಟಿ ಮಾಡಿರ್ತೀನಿ. ಸೊ ಕೆಲವೊಂದು ವಿಡಿಯೋಗಳಲ್ಲಿ ಒಂದೊಂದು ಸಮಸ್ಯೆಗಳ ಬಗ್ಗೆ ನಾನು ವಿವರಿಸ್ತಾ ಬಂದಿದ್ದೇನೆ. ಇವತ್ತು ಈ ಲೈನ್ ಮ್ಯಾನ್ಗಳು ಮತ್ತು ಆ ಕೆಳ ದರ್ಜೆಯ ಅಧಿಕಾರಿಗಳು ಮತ್ತು ವಿದ್ಯುತ್ ಸರಬರಾಜಲ್ಲಿರುವಂಥ ಕೆಲವು ಲೋಪದೋಷಗಳನ್ನು ವಿವರಿಸ್ತೀನಿ. ಮೊದಲನೇದಾಗಿ, ರಾಜ್ಯಾದ್ಯಂತ ಈ ಲೈನ್ ಮ್ಯಾನ್ಗಳಲ್ಲಿ ಪರ್ಸೆಂಟೇಜ್ ಪ್ರಕಾರ ಹೋಗೋದಾದರೆ ಒಂದೊಂದು ಶಾಖೆಗೆ ಅಂತ ಬರೋದಾದರೂ ಕೂಡ ಅಲ್ಲಿ ಕಂಪ್ಲೀಟಾಗಿ ಅವರಿಗೆ ಬೇಕಾಗುವಂಥ ಅದೇ ಸಿಬ್ಬಂದಿ ವರ್ಗ ಆಗಿರ್ಬೋದು, ಆಫೀಸರ್ಗಳಾಗಿರ್ಬೋದು ಇಲ್ಲ. ಒಂದು ಅಂದಾಜಿನ ಮೂಲಕ ಹೇಳೋದಾದರೆ ಒಂದು 60% ಲೈನ್ ಮ್ಯಾನ್ಗಳು ಮಾತ್ರ ಇದ್ದಾರೆ, ಒಂದು 60% ಆಫೀಸರ್ಸ್ಗಳು ಇದ್ದಾರೆ. ಈ 60% ಆಫೀಸರ್ಗಳನ್ನು ಮತ್ತು ಲೈನ್ ಮ್ಯಾನ್ಗಳನ್ನ ಇಟ್ಕೊಂಡು ಸೊ 100% ಕೆಲಸವನ್ನು ಪೂರ್ಣ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿರುವಂಥ ಲೋಪದೋಷಗಳನ್ನು ವಿವರಿಸೋಕ್ಕಿಂತ ಮುಂಚೆ ಈಗ ಒಂದು 15-20 ದಿನದಿಂದ ನಿರಂತರವಾಗಿ ಕರ್ನಾಟಕದಾದ್ಯಂತ ಮಳೆ ಸುರಿತಿದೆ. ಗಾಳಿ ಮಳೆಗೆ ಅದೆಷ್ಟೋ ಮರಗಳು ಬಿದ್ದೋಗಿದೆ. ಏನೇ ಸಮಸ್ಯೆಗಳಿದ್ದರೂ ಕೂಡ ಕರೆಂಟ್ ಹೋಯ್ತು, ಅಲ್ಲಿ ಸಮಸ್ಯೆ ಆಗಿ ವಿದ್ಯುತ್ ಸರಬರಾಜು ಆಗ್ತಿಲ್ಲ ಅಂತ ಅಧಿಕಾರಿಗಳಾಗಿ ಆಗಿರ್ಬೋದು, ಇಲ್ಲ ಲೈನ್ ಮ್ಯಾನ್ಗಳಾಗಿರ್ಬೋದು, ಜೈಗಳಾಗಿರ್ಬೋದು, ಅವರ ಗಮನಕ್ಕೆ ಬಂದ ಕೂಡಲೇ ರಾತ್ರಿ ಹಗಲು ಮಳೆ ಗಾಳಿ ಇದ್ಯಾವುದನ್ನು ಲೆಕ್ಕಿಸದೆ ಹೋಗಿ ಅಲ್ಲಿ ಕೆಲಸ ಮಾಡಿ ವಿದ್ಯುತ್ತನ್ನು ಪೂರೈಕೆ ಮಾಡೋದ್ರಲ್ಲಿ ಅನೇಕ ರೀತಿಯಲ್ಲಿ ಉತ್ತಮ ಕೊಡುಗೆಯನ್ನು ಈ ಕಳೆದ 15-20 ದಿನದಿಂದ ನಿರಂತರವಾಗಿ ಮಾಡ್ತಿದ್ದಾರೆ. ಅದೆಷ್ಟೋ ಲೈನ್ ಮ್ಯಾನ್ಗಳಾಗಿರ್ಬೋದು, ಜೈಗಳಾಗಿರ್ಬೋದು ಸರಿಯಾಗಿ ನಿದ್ದೆನೂ ಮಾಡ್ತಿಲ್ಲ. ಅಷ್ಟರ ಮಟ್ಟಿಗೆ ಅದ್ಭುತವಾದ ಕೆಲಸವನ್ನು ಮಾಡ್ತಿದ್ದಾರೆ. ಕರ್ನಾಟಕದ ರಾಜ್ಯದ ಜನತೆಯ ಪರವಾಗಿ, ಸಮಸ್ತ ಕರ್ನಾಟಕದ ರಾಜ್ಯದ ಜನತೆಯ ಪರವಾಗಿಯೂ ಮತ್ತು ಕರುಣಾ ಸೇವಕರ ಪಕ್ಷದ ಪರವಾಗಿ ಆ ಎಲ್ಲ ಲೈನ್ಮನ್ಗಳಾಗಿರ್ಬೋದು, ಜೈಗಳಾಗಿರ್ಬೋದು, ಕೆಲಸಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇವೆ ಸ್ನೇಹಿತರೆ. ಒಂದು ಇಲ್ಲಿ ಸಿಬ್ಬಂದಿ ವರ್ಗ ಆಗಿರ್ಬೋದು, ಆಫೀಸರ್ಗಳ ಕೊರತೆ ಇದೆ ಅನ್ನೋದನ್ನು ನಾನು ಹೇಳಿದ್ದೀನಿ. ನಂತರ ಬರೋದಾದರೆ ರೂರಲ್ ಪ್ರದೇಶದಲ್ಲಿ 24x7 ರಾತ್ರಿಯಲ್ಲಿ ಸರ್ವಿಸ್ಗಳು ಇರಲ್ಲ. ಆದರೂ ಕೂಡ ಯಾರೋ ಒಬ್ಬರು ಸಮಸ್ಯೆ ಆಯಿತು, ಕರೆಂಟ್ ಇಲ್ಲ ಅಂತ ಫೋನ್ ಮಾಡಿದಾಗ, ರಾತ್ರಿ ಆಗಿರ್ಬೋದು ಹಗಲಾಗಿರ್ಬೋದು, ರಾತ್ರಿ ಆಗಿರ್ಬೋದು ಫೋನ್ ಮಾಡಿದಾಗ ಅವರ ಕರೆಯನ್ನು ಸ್ವೀಕರಿಸಿ ಆ ಸಮಸ್ಯೆಯನ್ನು ಕೇಳಿ ಅಲ್ಲಿ ಸರಿಪಡಿಸುವಂಥ ಜವಾಬ್ದಾರಿಗಳನ್ನು ಲೈನ್ಮನ್ಗಳಾಗಿರ್ಬೋದು, ಜೆಗಳಾಗಿರ್ಬೋದು ಮಾಡ್ತಾ ಬಂದಿದ್ದಾರೆ. ಸೊ ಅಲ್ಲೂ ಕೂಡ 24x ಸರ್ವಿಸನ್ನು ಸರ್ಕಾರಗಳು ಕೊಡಲಿ, ಅದಕ್ಕೆ ಬೇಕಾದಂಥ ಸಿಬ್ಬಂದಿ ವರ್ಗಗಳನ್ನಾಗಿರ್ಬೋದು, ಆಫೀಸರ್ಗಳನ್ನು ನೇಮಕ ಮಾಡಲಿ ಅನ್ನೋದೇ ನಮ್ಮ ಉದ್ದೇಶ ಕೂಡ ಸ್ನೇಹಿತರೆ. ಕೆಲವು ಜಾಗಗಳಲ್ಲಿ ಜೆಗಳು ಒಂದು ಲೈನ್ಗಳನ್ನು, ವೈರ್ಗಳನ್ನ ಬದಲಾವಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಅಂದಾಜಿನ ಪಟ್ಟಿಯನ್ನು ಅದನ್ನು ಮೇಲ್ದರ್ಜೆಯ ಅಧಿಕಾರಿಗಳಿಗೆ ಸಲ್ಲಿಸ್ತಾರೆ. ಅದನ್ನು ಮೇಲ್ದರ್ಜೆಯ ಅಧಿಕಾರಿಗಳ ಸಲ್ಲಿಸಿದ ನಂತರ ಮೇಲ್ದರ್ಜೆಯ ಅಧಿಕಾರಿಗಳು ಅದನ್ನು ಗಮನಕ್ಕೆ ತಕೊಂಡು ಅದನ್ನು ಸರ್ಕಾರದ ಮತ್ತು ಸಂಬಂಧಪಟ್ಟ ಅಧಿಕಾರಿ ಗಮನಕ್ಕೆ ತಂದು ಅದಕ್ಕೆ ಬೇಕಾದಂಥ ಬಜೆಟನ್ನು ಒದಗಿಸಿ ಅವರಿಗೆ ಬೇಕಾದಂಥ ಸಾಮಗ್ರಿಗಳನ್ನು ಒದಗಿಸಿದಾಗ ಖಂಡಿತ ಆ ಲೈನ್ಗಳು, ಆ ವೈರ್ಗಳು ಚೇಂಜ್ ಆಗುತ್ತೆ. ಆಗ ಮಳೆ ಗಾಳಿಗೆ ಆ ಕಟ್ಟಾಗಿ ಬೀಳುವಂತಹ ಅಪಾಯಕಾರಿಯಾದಂತಹ ಕೆಲಸಗಳು ನಡೆದೇ ರೀತಿಯಲ್ಲಿ ತಡಿಬೋದು. ಆದರೆ ಇವರು ಕೊಟೇಶನ್ ಕೊಡ್ತಾರೆ, ಒಂದು ಅಂದಾಜಿನ ಮೇಲೆ ಲೆಕ್ಕವನ್ನು ಕೊಡ್ತಾರೆ. ಸೊ ಅಲ್ಲಿಂದ ಮೇಲ್ದರ್ಜೆ ಅಧಿಕಾರಿಗಳು ಅದನ್ನು ಅವ್ರ ಸಂಬಂಧಪಟ್ಟ ಅಧಿಕಾರಿಗಳು ತಂದು ಇವ್ರಿಗೆ ಆ ಸಾಮಗ್ರಿಗಳನ್ನು, ಆ ಬಜೆಟನ್ನು ಪೂರೈಸೋದಲ್ಲಿ ತಡವಾಯಿತು ಅಂದಾಗ ಇಲ್ಲಿ ಜನಸಾಮಾನ್ಯರು ಜೈಗಳ ಮೇಲೆ ಆಗಿರ್ಬೋದು, ಲೈನ್ಮ್ಯಾನ್ಗಳಾಗಿರ್ಬೋದು, ಅವ್ರಿಗೆ ಗೊತ್ತಿಲ್ಲ, ಅವ್ರು ಬೈದೇ ಬೈತಾರೆ, ಇಷ್ಟು ದಿನ ಆಯ್ತು ಹೇಳಿ ಇನ್ನೂ ಬಂದಿಲ್ಲ, ಯಾಕೆ ಸರಿಯಾಗಿಲ್ಲ, ಇಂಥ ಅನೇಕ ಸಮಸ್ಯೆಗಳನ್ನು ಇವತ್ತಿಗೂ ಕೂಡ ಲೈನ್ಮ್ಯಾನ್ಗಳು ಮತ್ತು ಜೈಗಳು, ಈ ಕೆಳದರ್ಜೆ ಆಫೀಸರ್ಗಳು ನಿರಂತರವಾಗಿ ಅನುಭವಿಸ್ತಾನೆ ಇದ್ದಾರೆ. ಇದಕ್ಕೆಲ್ಲನೂ ಕೂಡ ಒಂದು ತೆರೆಯನ್ನು ಎಳಿಲೇಬೇಕಾಗತ್ತೆ. ಸೊ ಯಾಕಂದರೆ ವಿದ್ಯುತ್ ಅನ್ನೋದು ಆಗಲೇ ಹೇಳಿದೆ ತುಂಬ ಇಂಪಾರ್ಟೆಂಟ್. ಕೆಲವೊಂದು ಸಮಸ್ಯೆಗಳಿದ್ದಾಗ ಅದನ್ನು ಜೈಗಳು ಮೇಲ್ದರ್ಜೆ ಅಧಿಕಾರಿಗಳ ಗಮನಕ್ಕೆ ತಂದಾಗ ಕೂಡಲೇ ಅದನ್ನು ಪರಿಗಣಿಸಿ ಅವರಿಗೆ ಬೇಕಾದ ಸವಲತ್ತನ್ನು ಒದಗಿಸೋದು ಮೇಲ್ದರ್ಜೆ ಅಧಿಕಾರಿಗಳ ಜವಾಬ್ದಾರಿ ಆಗಿದೆ ಸ್ನೇಹಿತರೆ. ಎಲ್ಲ ಪಟ್ಟಿ ಮಾಡ್ತೀನಿ, ಒಂದೊಂದೇ ನಿಮಗೆ ತಿಳಿಸ್ತಾ ಬರ್ತೀನಿ ಸ್ನೇಹಿತರೆ. ಯಾವುದೋ ಒಂದು ತೋಟದ ಮಧ್ಯೆ ವೈರ್ ಹೋಗಿರ್ಬೋದು, ಇಲ್ಲ ಜಲಾಶಯ ಇರುವಂಥ ಮಧ್ಯೆ ವೈರ್ಗಳು ಹೋಗಿರ್ಬೋದು. ಇದನ್ನು ಫೀಲ್ಡ್ ಆಫೀಸರ್ಗಳಿಗೆ ಇದನ್ನು ತೆರವುಗೊಳಿಸಿದಂಥ ಒಂದು ಸ್ಥಳಾಂತರ ಪಡಿಸುವಂಥ ಒಂದು ಅವಕಾಶಗಳು ಇರಲ್ಲ. ಅದೇ ತೋಟ ಇರೋರು ಏನು ಮಾಡ್ತಾರೆ, ಇವ್ರುಗಳಿಗೆ ಬೈತಾರೆ, ನಾವು ಅಷ್ಟಿಂದ ಹೇಳ್ತಿದ್ದೀವಿ ಇಷ್ಟಿಂದ ಹೇಳ್ತೀವಿ, ಇನ್ನೂ ಸರಿ ಮಾಡಿಲ್ಲ, ಇನ್ನೂ ಸರಿ ಮಾಡಿಲ್ಲ ಅಂತ. ಅಲ್ಲಿ ಇರುವಂಥ ಕೆಲವು ತಾಂತ್ರಿಕ ದೋಷವನ್ನು ಜನಸಾಮಾನ್ಯರಿಗೆ ಇವ್ರು ಹೇಳಕ್ಕೂ ಆಗಲ್ಲ, ಇವ್ರ ಮಾತನ್ನ ಜನಸಾಮಾನ್ಯರು ಕೇಳೋದಿಲ್ಲ. ಅವ್ರಿಗಿನ್ನು ಕೆಲಸ ಆಗಬೇಕು, ಕೆಲಸ ಆಗಬೇಕು ಅಂದಾಗ ಇವ್ರ ಕೈಲಿ ಅಧಿಕಾರ ಇರಬೇಕು. ಆ ಅಧಿಕಾರ ಇವರಲ್ಲಿ ಇಲ್ಲ ಅಂದಾಗ ಅದು ಮತ್ತೆ ಮೇಲಧಿಕಾರಿಗಳಿಗೆ ಅಲ್ಲಿಂದ ಮತ್ತೆ ಬರಬೇಕಾಗತ್ತೆ. ಸೊ ಮಳೆಗಾಳಿಗೆ ಮರಗಳು ಯಾವಾಗ ಬೀಳುತ್ತೆ ಅಂತ ಯಾರಿಂದನೂ ಹೇಳಕ್ಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ಒಂದು ಮರ ಬೀಳುವಂಗಿದೆ, ಆ ಮರನ ಕಡಿಬೇಕು ಅಂದರೆ, ಮರನ ಕಡಿಬೇಕಂದ್ರೆ ಫಾರೆಸ್ಟ್ ಆಫೀಸರ್ ಪರ್ಮಿಷನ್ ತಗೊಂಡು ಅವರೇ ಬಂದು ಅದನ್ನು ಕಡಿಬೇಕು ಹೊರತು ಸಾರ್ವಜನಿಕರಿಂದಾಗಿರ್ಬೋದು ಯಾರ್ಯಾರಿಗೂ ಆ ಮರವನ್ನು ಕಡಿಯುವಂಥ ಅಧಿಕಾರಗಳಿಲ್ಲ. ಸೊ ಆಲ್ರೆಡಿ ಮಳೆಗಾಲ ಬರ್ತಿದೆ ಅಂತ ಗೊತ್ತಾದಾಗ ಅದಕ್ಕಿಂತ ಮುಂಚೆನೆ ಯಾವ್ಯಾವ ಮರಗಳು ಬೀಳ್ಬೋದು, ಯಾವ್ಯಾವ ಕೊಂಬೆಗಳು ಬೀಳ್ಬೋದು, ಇದನ್ನೆಲ್ಲ ರೀತಿಯಾದಂಥ ಗಮನಕ್ಕೆ ತಕೊಂಡು ಸೊ ಮಳೆಗಾಲ ಪ್ರಾರಂಭ ಆಗೋಕ್ಕಿಂತ ಮುಂಚೆನೆ ಈ ಸಮಸ್ಯೆಗಳನ್ನು ಸರಿ ಮಾಡಿದಾಗ ಯಾವುದೇ ಮರಗಳು ಕಟ್ಟಾಗಿ ಲೈಟ್ ಕಂಬದ ಮೇಲಾಗಿರ್ಬೋದು, ವೈರ್ಗಳ ಮೇಲಾಗೋದು ಬೀಳುವಂಥ ಅವಕಾಶಗಳು ಇರಲ್ಲ. ಅಂಥ ಯೋಜನೆಯನ್ನು, ಅಂಥ ಯೋಚನೆ ಮತ್ತು ಅಂಥ ಅಧಿಕಾರಿಗಳನ್ನು, ಅಂಥ ಅಧಿಕಾರವನ್ನು ಕೆಲವೊಬ್ಬರಿಗೆ ನೀಡಿದ್ರೆ ತುಂಬ ಉತ್ತಮ ಆಗಿರುತ್ತೆ ಸ್ನೇಹಿತರೆ. ಇನ್ನೊಂದೇನೆಂದರೆ, ಒಂದು ಜೈಗಾಗಿರ್ಬೋದು, ಒಬ್ಬ ಲೈನ್ ಮ್ಯಾನ್ಗಾಗಿರ್ಬೋದು ಗೊತ್ತಿರುತ್ತೆ ಈ ವೈರು ಇಷ್ಟು ಹಳೇದಾಗಿದೆ, ಇದನ್ನು ಬದಲಾಯಿಸಬೇಕು, ಇದನ್ನು ಬದಲಾಯಿಸಿದ್ರೆ ಖಂಡಿತ ಮಳೆಗಾಲದಲ್ಲಿ ಇದು ತುಂಡಾಗಿ ಕೆಳಗೆ ಬೀಳುವಂಥ ಸಾಧ್ಯತೆ ಇದೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಅವರು ಗೊತ್ತಿದ್ದ ವಿಷಯಗಳನ್ನು ಅವರು ಮೇಲಧಿಕಾರಿಗಳ ಗಮನ ತಗೊಂಡ ತಂದ ತಕ್ಷಣವೇ ಅದನ್ನು ಬದಲಾಯಿಸುವಂಥ ಕೆಲಸವನ್ನು ಏನಾದರೂ ಇವ್ರುಗಳು ತಗೊಂಡ್ರೆ, ಆ ಜವಾಬ್ದಾರಿಯನ್ನು ವಹಿಸ್ಕೊಂಡ್ರೆ ಖಂಡಿತ ಯಾವ ವೈರು ಕೂಡ ಕಟ್ಟಾಗಿ ಬೀಳಲ್ಲ. ಈ ಹೈ ಪವರ್ ವೈರ್ಗಳು, ಹೈ ಪವರ್ ಹೋಗಿರುವಂಥ ವೈರ್ಗಳು ಸೊ ತುಂಡಾಗಿ ಕೆಳಗೆ ಬೀಳುವಾಗ, ಕಟ್ಟಾಗುವಾಗ ಟ್ರಿಪ್ ಆಗುವಂಥ ಒಂದು ಆಪ್ಷನ್ಗಳು ಇದೆ. ಆದರೆ ಮನೆಗೆ ಕಲೆಕ್ಷನ್ ಕೊಡುವಂತಹ ಈ ಲೋ ವೈರ್ಗಳು ಕಟ್ಟಾಗಿ ಕೆಳಗೆ ಬಿದ್ದಾಗ ಅದು ಟ್ರಿಪ್ ಆಗುವಂಥ ಆಗಿರ್ಬೋದು, ಇಲ್ಲ ಕರೆಂಟು ಟ್ರಿಪ್ ಆಗುವಂಥ ಒಂದು ಆಪ್ಷನ್ಗಳು ಇಲ್ಲ. ಅವ್ರಿಗೆ ಗೊತ್ತಾಗಲ್ಲ, ಯಾರಾದರೂ ಹೇಳಿದ್ರೆ ಮಾತ್ರ ಅವ್ರಿಗೆ ಈ ರೀತಿ ವೈರ್ ಕಟ್ಟಾಗಿದೆ ಅಂತ ಹೇಳಿದ್ರೆ ಮಾತ್ರ ಅಲ್ಲಿ ಹೋಗಿ ನೋಡೋಕ್ಕೆ ಅವ್ರಿಗೆ ಸಾಧ್ಯ. ಇದರಿಂದ ಆ ಟ್ರಿಪ್ ಆಗದಿರುವಂಥ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಅನೇಕ ರೀತಿಯಾದಂಥ ತೊಂದರೆಗಳು ನಡೀತಿದೆ. ಸೊ ಈ ಮಳೆ ಬರುವಾಗ ಯಾರು ನೋಡಿರಲ್ಲ, ಯಾರೋ ಆ ಕಡೆ ಹೋದ್ರು. ಸೊ ಎಷ್ಟೋ ಜನರಿಗೆ ಪ್ರಾಣಕ್ಕೆ ಅಪಾಯ ಆಗಿರುವಂಥ ವಿಚಾರಗಳನ್ನು ಕೂಡ ನಾವು ನ್ಯೂಸ್ಗಳಲ್ಲಿ, ಪೇಪರ್ಗಳು ಓದಿದ್ದೇವೆ, ಮತ್ತು ಕೆಲವೊಬ್ಬರು ಕಣ್ಣಾರೆ ನೋಡಿರ್ತಾರೆ ಕೂಡ. ಸೊ ಇದಕ್ಕೊಂದು ಏನಾದರೂ ಒಂದು ಈ ಸಮಸ್ಯೆಗೆ ಪರಿಹಾರವನ್ನು ಮೇಲ್ದರ್ಜೆ ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು ಹುಡುಕ್ಲೇಬೇಕು. ಸೊ ಕಟ್ಟಾಗುವಾಗ ಕರೆಂಟು ಟ್ರಿಪ್ ಆಗುವಂಥ ಒಂದು ಸವಲತ್ತಾಗಿರ್ಬೋದು, ಇಲ್ಲ ಬೇರೆ ರೀತಿಯ ಯಾವುದೋ ಒಂದು ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಅದು ಇಮಿಡಿಯೇಟ್ಲಿ ಆ ಲೈನ್ ಮ್ಯಾನ್ಗಳ ಗಮನಕ್ಕೆ ಬರುವಂಥ ಒಂದು ತಂತ್ರಜ್ಞಾನ ಏನಾದರೂ ತಂದಾಗ ಇಂಥ ಅನೇಕ ಅಪಘಾತಗಳನ್ನು ಆಗೋದನ್ನು ಖಂಡಿತ ನಾವು ತಡಿಬೋದು ಸ್ನೇಹಿತರೆ. ಮತ್ತು ಆಗಲೇ ಹೇಳಿದಾಗೆ ಇಂಥ ಅನೇಕ ತೊಂದರೆಗಳನ್ನು ಸರಿಪಡಿಸಬೇಕು ಮತ್ತು ಇದೆಲ್ಲದನ್ನೂ ಕೂಡ ಸುಧಾರಣೆ ತರಬೇಕು ಅಂದಾಗ ಸೊ ಕೆಳದರ್ಜೆ ಇರುವಂತಹ ಲೈನ್ಮ್ಯಾನ್ಗಳಾಗಿರ್ಬೋದು, ಜೆಗಳಾಗಿರ್ಬೋದು, ಅವರು ಕೊಡುವಂಥ ಸಲಹೆಗಳನ್ನಾಗಿರ್ಬೋದು, ಅವರು ಹೇಳುವಂಥ ಕೆಲಸಗಳಾಗಿರ್ಬೋದು, ಮೇಲ್ದರ್ಜೆಯ ಅಧಿಕಾರಿಗಳು ಗಮನವಿಟ್ಟು ಕೇಳಿ ಅವ್ರಿಗೆ ಇಮಿಡಿಯೇಟ್ಲಿ ಸ್ಪಂದಿಸಿ ಅದನ್ನು ಸರಿ ಮಾಡುವಂಥ ಕೆಲಸಗಳ ಆದಾಗ ಖಂಡಿತ ಇಂಥ ಯಾವುದೇ ಅಪಘಾತಗಳು ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ನಾನು ಮೇಲು ನೀನು ಕೀಳು ಈ ರೀತಿಯಾದ ಭೇದ ಭಾವಗಳಿಂದ ಇವರ ಮಾತಿಗೆ ಗಮನವನ್ನು ಕೊಡದೆ, ಇಲ್ಲ ಬೇರೆ ಅವರು ಅವರು ಅವ್ರ ಗಮನಕ್ಕೆ ತರದೆ, ಸೊ ಇದರಿಂದ ಆ ಲೇಟ್ ಆಗ್ತಿರೋದ್ರಿಂದ ಅನೇಕ ತೊಂದರೆಗಳು ಇಲ್ಲಿ ಆಗಕ್ಕೆ ಕಾರಣ ಆಗ್ತಿದೆ ಸ್ನೇಹಿತರೆ. ಇನ್ನು ಅನೇಕ ವಿಚಾರಗಳು ಈ ವಿದ್ಯುತ್ ಸರಬರಾಜು ಇಲಾಖೆಯಲ್ಲಾಗಿರ್ಬೋದು, ಕೆಳಮಟ್ಟದಲ್ಲಾಗಿರ್ಬೋದು, ಅನೇಕ ಸಮಸ್ಯೆಗಳು ಇದೆ. ಅದೆಲ್ಲ ಸಮಸ್ಯೆಗಳನ್ನು ಕೂಡ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಂಥ ಇಲಾಖೆಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು ಗಮನಿಸಿ ಮುಂದಿನ ದಿನಗಳಲ್ಲಿ ಇಂಥ ಯಾವುದೇ ರೀತಿಯ ಅಡಚಣೆ ಆಗದ ರೀತಿಯಲ್ಲಿ ಇದೆಲ್ಲ ಕೆಲಸವನ್ನು ಪೂರೈಸಬೇಕು ಅನ್ನೋದೇ ನಮ್ಮ ಉದ್ದೇಶ ಸ್ನೇಹಿತರೆ. ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಆ ಲೈನ್ ಮ್ಯಾನ್ಗಳಾಗಿರ್ಬೋದು, ಜೈಗಳಾಗಿರ್ಬೋದು, ಇಲ್ಲ ಕೆಳದರ್ಜೆ ಆಫೀಸರ್ಗಳ ಕಷ್ಟ ಏನು ಅನ್ನೋದನ್ನು ನಾಲ್ಕು ಜನಕ್ಕೆ ಗೊತ್ತಾಗಲಿ ಮತ್ತು ಈ ವಿಚಾರಗಳು ಮೇಲ್ದರ್ಜೆಯ ಅಧಿಕಾರಿಗಳ ಗಮನಕ್ಕೆ ಬಂದು, ಸರ್ಕಾರದ ಗಮನಕ್ಕೆ ಬಂದು ಇಂಥ ಅನೇಕ ಸಮಸ್ಯೆಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಸರ್ಕಾರಗಳನ್ನು ಕ್ರಮಕ್ಕೆ ತಗೊಳ್ಳಿ, ಸರ್ಕಾರಗಳು ಕ್ರಮ ತಗೊಳ್ಳಿ ಅನ್ನೋದೇ ನನ್ನ ಉದ್ದೇಶ ಆಗಿದೆ. ಧನ್ಯವಾದಗಳು ಸ್ನೇಹಿತರೆ.